ನಟಿ rakshitha ಅವರ ಸಹೋದರ ರಾಣ ಅವರು ಬೆಂಗಳೂರಿನಲ್ಲಿ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಏಕ್ಲವ್ಯ ಸಿನಿಮಾದಲ್ಲಿ ನಟಿಸಿದ್ದ ರಾಣ ಈಗ rakshitha ಅವರ ಕೈ ಹಿಡಿದಿದ್ದಾರೆ. ರಾಣ ಮದುವೆ ಆಗಿರೋ ಹುಡುಗಿ ಹೆಸರು ಕೂಡ rakshitha ಎನ್ನುವುದು ವಿಶೇಷ. ಬೆಂಗಳೂರಿನ ಪ್ಯಾಲೇಸ್ ಗ್ರೌಂಡ್ನಲ್ಲಿ ರಾಣ ಮದುವೆ ನಡೆದಿದೆ. ಬಹುಕಾಲದ ಸ್ನೇಹಿತೆ rakshitha ಜೊತೆ ಸಪ್ತಪದಿಯನ್ನ ತುಳಿದ ರಾಣ ಗುರು ಹಿರಿಯರ ಆಶೀರ್ವಾದವನ್ನು ಪಡೆದ್ರು. ಸ್ಯಾಂಡಲ್ವುಡ್ ನಟ ನಟಿಯರು ಹರಸಿ ಹಾರೈಸಿದ್ರು. ಈ ಮದುವೆಯಲ್ಲಿ ನಟ ಕಿಚ್ಚ ಸುದೀಪ್, ಪ್ರಿಯಾ, ಅಭಿಷೇಕ್ ಅಂಬರೀಶ್, ಶ್ರೀಮುರಳಿ, ಚಿನ್ನೇಗೌಡ್ರು, ಚೆಲುವರಾಯಸ್ವಾಮಿ ದಂಪತಿ, ಶರ್ಮಿಳಾ ಮಾಂಡ್ರೆ, ಬಿವೈ ವಿಜಯೇಂದ್ರ, ಅನುಪಮಾ ಗೌಡ, ಕೃಷಿ ತಾಪಂಡ, ಅಶ್ವಿನಿ ಪುನೀತ್ ರಾಜ್ಕುಮಾರ್, ಪ್ರಿಯಾಂಕಾ ಉಪೇಂದ್ರ, ರಮೇಶ್ ಅರವಿಂದ್, ಮಾಳವಿಕಾ ಅವಿನಾಶ್, ಗೋಲ್ಡನ್ ಸ್ಟಾರ್ ಗಣೇಶ್, ಅನುಪ್ರಭಾಕರ್, ರಘು ಮುಖರ್ಜಿ, ಭಾರತಿ ವಿಷ್ಣುವರ್ಧನ್, ಅನಿರುದ್ಧ್, ಸುಧಾರಾಣಿ, ಶ್ರುತಿ ಯೋಗೇಶ್ವರ್ ಹಲವರು ಭಾಗವಹಿಸಿದ್ರು. ಇನ್ನು ಅನೇಕ ಕಲಾವಿದರು ಈ ಮದುವೆಯಲ್ಲಿ ಭಾಗಿಯಾಗಿದ್ದಾರೆ. ಇನ್ನು ಕೆಲವರು ನವ ಜೋಡಿಗೆ ಶುಭ ಹಾರೈಸಿದ್ದಾರೆ. ಇಷ್ಟೇ ಅಲ್ಲದೆ ನಟಿ rakshitha ಹಾಗೂ ಜೋಗಿ ಪ್ರೇಮ್ ದಂಪತಿ ಬಂಗಾರ ಬಣ್ಣದ ಉಡುಗೆಯಲ್ಲಿ ಮಿಂಚುತ್ತಾ ಇದ್ರು. ಹೆಸರಾಂತ ನಟಿ rakshitha ಸಹೋದರ ರಾಣ ಸಾಂಸಾರಿಕ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ರಾಣ ಅವರ ಅಧಿಕೃತ ಹೆಸರು ಅಭಿಷೇಕ್. rakshitha ಹಾಗೆ ರಾಣ ಕೂಡ ನಟ. ತಮ್ಮ ಮೊದಲ ಸಿನಿಮಾ ಏಕಲವ್ಯದಲ್ಲೇ ತಾವೊಬ್ಬ ಉದಯೋನ್ಮುಖ ನಟ ಅಂತ ಭರವಸೆಯನ್ನ ಮೂಡಿಸಿದ್ರು. ಅವರ ಭಾವ ಪ್ರೇಮ್ ಅವರೇ ರಾಣಾರ ಮೊದಲ ಸಿನಿಮಾಗೆ ನಿರ್ದೇಶಕ. ಈ ಸಿನಿಮಾದ ಬಳಿಕ ರಾಣ ಮತ್ತೊಂದು ಸಿನಿಮಾದಲ್ಲಿ ಕಾಣಿಸ್ಕೊಳ್ತಿದ್ದಾರೆ. ಆ ಸಿನಿಮಾಗೆ ತರುಣ್ ಸುಧೀರ್ ನಿರ್ಮಾಪಕ. ಈ ಸಿನಿಮಾಗೋಸ್ಕರವೇ ರಾಣ ತಮ್ಮ ಮದುವೆಯನ್ನ ಮುಂದೂಡುತ್ತಲೇ ಬಂದಿದ್ರು. ಮತ್ತೊಂದ್ ಕಡೆ ಇವರು ಪ್ರೀತಿಸಿದ್ದ ಹುಡುಗಿ rakshitha ಇವರಿಗಾಗಿ ಎಲ್ಲವನ್ನ ಅರ್ಥ ಮಾಡಿಕೊಂಡು ಕಾದು ಮದುವೆಯಾಗಿದ್ರು. ಅಂದಹಾಗೆ ರಾಣ ಅವರ ಕೈ ಹಿಡಿದ rakshitha ಯಾರು, ಅವರ ಹಿನ್ನೆಲೆ ಏನು ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ಇಲ್ಲಿದೆ. ರಾಣ ತಮ್ಮ ಪತ್ನಿ ರಕ್ಷಿತಾರನ್ನ ಏಕಲವ್ಯ ಸಿನಿಮಾ ಮಾಡೋದಕ್ಕೂ ಮುನ್ನ ಅಂದ್ರೆ 7 ವರ್ಷಗಳ ಹಿಂದೆ ಭೇಟಿಯಾಗಿದ್ರು. ತಮ್ಮ ಪರಿಚಯದವರ ಹೋಟೆಲ್ಗೆ ಹೋಗಿದ್ದ ರಾಣ ಮೊದಲ ಬಾರಿಗೆ ರಕ್ಷಿತಾರನ್ನ ನೋಡಿ ಇಷ್ಟಪಟ್ಟಿದ್ರು. ಬಳಿಕ ನಿಧಾನವಾಗಿ ಸ್ನೇಹ ಶುರುವಾಗಿ ಅದಾದ್ಮೇಲೆ ಅದು ಪ್ರೀತಿಗೆ ತಿರುಗಿತ್ತು. rakshitha ಕೂಡ ಫ್ಯಾಷನ್ ಡಿಸೈನರ್ ಆಗಿ ಕೆಲಸ ಮಾಡ್ತಿದ್ದಾರೆ. ಇಬ್ಬರ ಪ್ರೀತಿ ಒಂದು ಹಂತದಲ್ಲಿ ಗಟ್ಟಿಯಾಗ್ತಾ ಇದ್ದಂತೆ ರಾಣ ಅವರೇ rakshitha ಬಳಿ ತಮ್ಮ ಪರಿಸ್ಥಿತಿ ಹೇಳಿಕೊಂಡಿದ್ರು. ನಾನಿನ್ನೂ ಜೀವನದಲ್ಲಿ ಸೆಟಲ್ ಆಗ್ಬೇಕು, ನಮ್ಮ ಮನೆಯಲ್ಲಿ ಸ್ವಲ್ಪ ಅನುಕೂಲವಾಗಿದ್ರೂ ನನಗೆ ನನ್ನದೇ ಆದ ದುಡಿಮೆ ಬೇಕು, ಇದಕ್ಕಾಗಿ ನೀನು ಕಾಯ್ಬೇಕು, ಆಮೇಲೆ ಮದುವೆ ಮಾಡ್ಕೊಳ್ಳೋಣ ಅಂತ ಹೇಳಿದ್ರಂತೆ. ಇದಕ್ಕೆಲ್ಲ ಓಕೆ ಎಂದಿದ್ದ rakshitha ರಾಣಾಗೋಸ್ಕರ ಬರೋಬ್ಬರಿ 7 ವರ್ಷ ಕಾದು ಈಗ ಮದುವೆಯಾಗಿದ್ದಾರೆ. ಈಗಿನ ಕಾಲದಲ್ಲಿ ಒಂದೆರಡು ವರ್ಷ ಅಥವಾ ಕೆಲವೇ ತಿಂಗಳಲ್ಲಿ ಪ್ರೀತಿ ಮಾಡಿದವರು ಬೇರೆ ಬೇರೆ ಆಗ್ತಾರೆ. ಈ ಬಗ್ಗೆ ಸಾಕಷ್ಟು ಉದಾಹರಣೆಗಳು ನಮ್ಮ ಕಣ್ಣ ಮುಂದೆ ಇದೆ. ಅಂಥದ್ರಲ್ಲಿ ತಾನು ಪ್ರೀತಿಸಿದ ಹುಡುಗಿ ಜೀವನದಲ್ಲಿ ಸೆಟಲ್ ಆಗ್ಬೇಕು ಅಂತ 7 ವರ್ಷ ಕಾದು ಮದುವೆಯಾದರು ಈ rakshitha. 7 ವರ್ಷಗಳಿಂದ ರಾಣ ರಕ್ಷಿತಾರನ್ನ ಪ್ರೀತಿ ಮಾಡ್ತಾ ಇದ್ರು ಕೂಡ ತಮ್ಮ ಪ್ರೀತಿ ಬಗ್ಗೆ ಮನೆಯಲ್ಲಿ ಹೇಳಿದ್ದು 3-4 ವರ್ಷಗಳ ಹಿಂದೆ. ತಮ್ಮ ಅಕ್ಕ ನಟಿ rakshitha ಬಳಿ ಲವರ್ ಬಗ್ಗೆ ಹೇಳಿದಾಗ ಅವರ ಹೆಸರು rakshitha ಅಂತ ಗೊತ್ತಾದಾಗ ನಿನ್ಗೆ ಬೇರೆ ಹೆಸರಿನವರು ಯಾರು ಸಿಕ್ಕಿಲ್ವಾ ಅಂತ ಕೇಳಿದ್ರಂತೆ ನಟಿ rakshitha. ನಟಿ rakshithaಗೆ ತಮ್ಮ ರಾಣ ಮೇಲೆ ವಿಶೇಷ ಒಲವು. ಅವರು ಪ್ರತಿ ಹೆಜ್ಜೆಯಲ್ಲೂ ಕಾಪಾಡ್ತಿದ್ರು. ಹೀಗಾಗಿ ಅವನು ಮದುವೆ ಆಗೋ ಹುಡುಗಿ ಎಂಥವರೋ, ಅವರ ವ್ಯಕ್ತಿತ್ವ ಹೇಗೆ, ನಮ್ಗೆ ಹೇಗೆ ಹೊಂದಿಕೊಳ್ತಾರೋ ಅನ್ನೋ ವಿಚಾರವು rakshitha ತಲೆಯಲ್ಲಿತ್ತು. ಆಗ ರಾಣ ತಮ್ಮ ಲವರ್ rakshithaರನ್ನ ನಟಿ rakshithaಗೆ ಪರಿಚಯ ಮಾಡಿಸ್ತಾರೆ. ಇಬ್ರು ಮಾತಾಡ್ಕೊಂಡಾಗ ತಮ್ಮ ತಮ್ಮನ ಹುಡುಗಿ ಬಗ್ಗೆ rakshithaಗೆ ಅರ್ಥವಾಗುತ್ತೆ. rakshitha ಅವರೇ ಸ್ವತಃ ರಾಣ ಮದುವೆ ಆಗ್ತಾ ಇರೋ ಹುಡುಗಿ ತುಂಬಾ ಒಳ್ಳೆಯವರು ಅಂತ ಹೇಳ್ಕೊಂಡಿದ್ರು. ಹುಡುಗಿ ಇಷ್ಟವಾದ ಬೆನ್ನಲ್ಲೇ ರಾಣಾಗೆ ಮದುವೆಗೆ ಒತ್ತಾಯ ಮಾಡ್ತಾರೆ. ಆದ್ರೆ ರಾಣ ಆಗ ತಾನೇ ಏಕಲವ್ಯ ಸಿನಿಮಾ ಮಾಡಿ ಮತ್ತೊಂದು ಸಿನಿಮಾ ಮಾಡಬೇಕು ಅಂತ ಕಾಯ್ತಿದ್ರು. ನಾನು ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ ಬಗ್ಗೆ ನೋಡ್ತಿದ್ದೇನೆ, ಅದು ಆದ ಕೂಡ್ಲೆ ಮದುವೆ ಪ್ರಸ್ತಾಪ ಮಾಡ್ತಾರೆ. ಇದಕ್ಕೆ ಎರಡು ಕುಟುಂಬದವರು ಒಪ್ಪಿಗೆ ನೀಡ್ತಾ ಇದ್ದಂತೆ ರಾಣಾಗೆ ಒಂದೊಳ್ಳೆ ಸಿನಿಮಾ ಸಿಗುತ್ತೆ. ಸದ್ಯ ಆ ಸಿನಿಮಾ ಅರ್ಧದಷ್ಟು ಶೂಟಿಂಗ್ ಮುಗಿದಿತ್ತು. ಅಷ್ಟೊತ್ತಿಗಾಗ್ಲೇ ಮದುವೆಗೆ ಕುಟುಂಬಸ್ಥರು ಒತ್ತಾಯ ಮಾಡಿದ್ರಿಂದ ಸಿನಿಮಾ ಕಂಪ್ಲೀಟ್ ಆಗೋ ಮುನ್ನವೇ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ ರಾಣ. ಕೊನೆಗೂ 7 ವರ್ಷ ಪ್ರೀತಿ ಮಾಡಿದ ಹುಡುಗಿ ಜೊತೆ ಸಪ್ತಪದಿ ತುಳಿದಿದ್ದಾರೆ. ರಾಣಾಗಾಗಿ ಇಷ್ಟು ವರ್ಷ ಕಾದಿದ್ದ rakshithaಗೂ ಒಳ್ಳೇದಾಗ್ಲಿ, ಮುಂದೆ ಇಬ್ರು ಸುಖವಾಗಿ ಬಾಳಲಿ ಎಂಬುದು ನಮ್ಮ ಶುಭ.